Hello guys, welcome to my YouTube channel. ಇವತ್ತು ನಾನು soyabean ಚಿಲ್ಲಿಯನ್ನು ಹೇಳಿಕೊಡ್ತಾ ಇದ್ದೇನೆ. soyabean chilli ನಮ್ಮ ಮನೆಯಲ್ಲಿ ಯಾವ ರೀತಿ ಮಾಡ್ತಾರೆ ಅಂತ ನಾನು ಹೇಳಿಕೊಡ್ತಾ ಇದ್ದೇನೆ. ಓಕೆ, ಏನೆಲ್ಲ ಬೇಕು, ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರುವ. ಈಗ ಮೊದಲಿಗೆ ಈರುಳ್ಳಿಯನ್ನು ತಗೊಂಡಿದ್ದೇನೆ, ಆಮೇಲೆ ಕ್ಯಾಪ್ಸಿಕಮ್, ಆಮೇಲೆ ಕರಿಬೇವು, ಶುಂಠಿ ಮತ್ತು ಬೆಳ್ಳುಳ್ಳಿ ಈ ಥರ ಕಟ್ ಮಾಡ್ಕೊಂಡು ಇಟ್ಟಿದ್ದೇನೆ. ಈಗ ಮಸಾಲೆ ಮಾಡಲಿಕ್ಕೆ ಏನೆಲ್ಲ ಬೇಕು ಅಂತ ಕಾರ್ನ್ ಫ್ಲೋರ್ ತಗೊಂಡಿದ್ದೇನೆ. ಆಮೇಲೆ ರೆಡ್ ಚಿಲ್ಲಿ ಪೇಸ್ಟ್ ಮತ್ತು ಟೊಮೆಟೊ ಕೆಚಪ್ ಅದು ಮಸಾಲೆಗೆ ಬೇಕು. ಆಮೇಲೆ ಸೋಯಾ ಸಾಸ್ ಬೇಕು. ಇಷ್ಟು ಮಸಾಲೆಗೆ ಬೇಕು. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಈರುಳ್ಳಿಯನ್ನು ಫ್ರೈ ಮಾಡ್ತೇವಲ್ಲ, ಆವಾಗ ಹಾಕಬೇಕು. ಮಸಾಲೆ ಯಾವ ರೀತಿ ಮಾಡೋದು ಅಂತ ಹೇಳಿಕೊಡ್ತೇನೆ. ಈಗ ಒಂದು ಬೌಲಲ್ಲಿ ನಾನು ಕಾರ್ನ್ಫ್ಲೋರ್ ತಗೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ನೀರು ಹಾಕಬೇಕು. ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಳ್ಬೇಕು. ಹಾಕ್ಕೊಂಡು ಚೆಂದ ಮಾಡಿ ಅದನ್ನು ಕಲಸಬೇಕು. ಆಮೇಲೆ ಸೋಯಾ ಸಾಸ್ ಹಾಕ್ತಾ ಇದ್ದೇನೆ. ಸೋಯಾ ಸಾಸ್ ಹಾಕಿದ ಮೇಲೆ ಕೂಡ ಅದನ್ನು ಸ್ಪೂನಲ್ಲಿ ಕಲಸ್ಕೊಳ್ಬೇಕು. ನೆಕ್ಸ್ಟ್ ಕಲಸಿ ಆಯಿತು. ಆಮೇಲೆ ನಾನು ಕೆಚಪ್, ಟೊಮೆಟೊ ಕೆಚಪ್ ಹಾಕಿದ್ದೇನೆ. ಆಮೇಲೆ red chilli paste. Red chilli paste ನನಗೆ ಖಾರ ಸ್ವಲ್ಪ ಇಷ್ಟ, ಸೊ ನಾನು ಒಂದು ದೊಡ್ಡ ಸ್ಪೂನಲ್ಲೇ ತಗೊಂಡಿದ್ದೇನೆ. ಅದನ್ನು ಕೂಡ ಈಗ ಹಾಕಿ ಕಲಸಬೇಕು. ಈಗ ನಾನು ಮೊದಲೇ ನೀರಲ್ಲಿ ಹಾಕಿಟ್ಟಿದ್ದೇನೆ ಸೋಯಾವನ್ನು. ಈಗ ಮೊದಲಿಗೆ ನಾನು ಒಂದು ಬಾಣಲೆ ಇಟ್ಟಿದ್ದೇನೆ. ಈಗ ಬಾಣಲೆಗೆ ಸ್ವಲ್ಪ ಎಷ್ಟು ಬೇಕಷ್ಟು ಎಣ್ಣೆ ಹಾಕ್ಕೊಳ್ಬೇಕು. ಎಣ್ಣೆ ಹಾಕಿ ಕಾಯಲಿಕ್ಕೆ ಇಡುವ. ಎಣ್ಣೆ ಹಾಕ್ಕೊಂಡ್ಮೇಲೆ ಶುಂಠಿ, ಆಮೇಲೆ ಬೆಳ್ಳುಳ್ಳಿ, ಕರಿಬೇವು ಹಾಕ್ಕೊಳ್ಬೇಕು. ಸ್ವಲ್ಪ ಅದು ಬ್ರೌನ್ ಕಲರ್ ಬರಬೇಕು. ಹಾಕ್ಕೊಂಡು ಅದನ್ನು ಸ್ವಲ್ಪ ಫ್ರೈ ಮಾಡಿ. ಈಗ ನೆಕ್ಸ್ಟ್ ನಾನು ಈರುಳ್ಳಿ ಹಾಕ್ತಿದ್ದೇನೆ. ಈರುಳ್ಳಿ ಹಾಕಿದ ಮೇಲೆ ಫ್ರೈ ಮಾಡಬೇಕು. ಅದು ಸ್ವಲ್ಪ ಬ್ರೌನ್ ಕಲರ್, ಸ್ವಲ್ಪ ಬಾಡಬೇಕು ಅದು, ಅಷ್ಟರವರೆಗೆ ಫ್ರೈ ಮಾಡ್ತಾನೆ ಇರಬೇಕು. ನೆಕ್ಸ್ಟ್ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಅದನ್ನು ಹಾಕ್ಕೊಳ್ಬೇಕು. ಅದನ್ನು ಹಾಕ್ಕೊಂಡು ಕೂಡ ನೀವು ಫ್ರೈ ಮಾಡಬೇಕು. ಈಗ ಕ್ಯಾಪ್ಸಿಕಮ್ ಹಾಕ್ಕೊಳ್ಬೇಕು. ಕ್ಯಾಪ್ಸಿಕಮ್ ಹಾಕಿ ಕೂಡ ಅದು ಬಾಡುವರೆಗೆ ನೀವು ಫ್ರೈ ಮಾಡ್ತಾನೆ ಇರಬೇಕು. ಫ್ರೈ ಮಾಡ್ತಾನೆ ಇರಿ.
ಈಗ ಉಪ್ಪು ಹಾಕಿ, ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೊಳ್ಬೇಕು. ಸಕ್ಕರೆ ಏನು ಹಾಕಲಿಕ್ಕೆ ಹೋಗಬೇಡಿ. ಟೊಮೆಟೊ ಕೆಚಪ್ ನಾವು ಮಸಾಲೆಗೆ ಹಾಕಿದ್ದೇವಲ್ಲ, ಸಾಕು. ಓಕೆ, ಇದು ನೆಕ್ಸ್ಟ್ ಅರಿಶಿನ. ಈಗ ನಾವು ಆಗ ಮಸಾಲೆ ಮಾಡಿ ಇಟ್ಕೊಂಡಿದ್ದೇವೆ ಅಲ್ಲ, ಅದನ್ನು ಹಾಕ್ಕೊಳ್ಬೇಕು. ಮಸಾಲೆ ಹಾಕಿದ ಮೇಲೆ ಸ್ವಲ್ಪ ಅದೇ ಫ್ರೈ ಮಾಡಿ. ಈಗ ಈ ಥರ ಆಯಿತು. ಫ್ರೈ ಮಾಡ್ತಾ ಬಂದಮೇಲೆ ಈ ಥರ ಆಯಿತು. ಫ್ರೈ ಮಾಡ್ತಾನೇ ಇರಿ. ನೋಡಿ, ಈ ಥರ ಆಯಿತು. ಫ್ರೈ ಮಾಡಿ ನೆಕ್ಸ್ಟ್ ಅದು ಆದಮೇಲೆ ಗ್ಯಾಸ್ ಆಫ್ ಮಾಡಿಕೊಳ್ಬೇಕು, ಸೈಡಿಗೆ ಇಟ್ಕೊಳ್ಬೇಕು. ಈಗ ನೋಡಿ, ನಾನು ಸೋಯಾವನ್ನು ಕಟ್ ಮಾಡಿ ಅದರ ನೀರೆಲ್ಲ ತೆಗೆದು ಕಟ್ ಮಾಡಿ, ನಾನು ಕಟ್ ಮಾಡ್ತೇನೆ. ಕಟ್ ಮಾಡಿದರೆ ಮಾಡ್ಬೋದು, ಇಲ್ಲಾಂದರೆ ಪರವಾಗಿಲ್ಲ. ಕಟ್ ಮಾಡಿ ನಾನು ಇಟ್ಕೊಂಡಿದ್ದೇನೆ ನೋಡಿ. ಈಗ ನೆಕ್ಸ್ಟ್ ಫ್ರೈ ಮಾಡಲಿಕ್ಕೆ ಈಗ ಅದನ್ನು ಮಸಾಲೆ ರೆಡಿ ಮಾಡಬೇಕಲ್ಲ ಫ್ರೈ ಮಾಡಲಿಕ್ಕೆ. ಈಗ ನಾನು ಚಿಕನ್ 65 ಕಬಾಬ್ ಮಸಾಲೆ, ಅಂದರೆ ಸಿಂಪಲಾಗಿ ಮಾಡೋದು ನಾನು ಫ್ರೈ. ಈಗ ಚಿಕನ್ 65 ಕಬಾಬ್ ಮಸಾಲ ಆದಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ತಗೊಂಡಿದ್ದೇನೆ. ಆಮೇಲೆ ಸ್ವಲ್ಪ ನೀರು, ಕಲಸೋದಕ್ಕೆ ನೀರು, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟು 4 ಐಟಮ್ ಸಾಕು. ಸಿಂಪಲಾಗಿ ಮಾಡೋದಾದರೆ 4 ಐಟಮ್ ಸಾಕು. ಈಗ ಮಸಾಲ ಮಾಡ್ಕೊಂಡು ಬರೋಣ. ಮಸಾಲ ಮಾಡಿದ್ಮೇಲೆ ನಿಮಗೆ ತೋರಿಸ್ತೇನೆ. ನೋಡಿ, ಈಗ ಮಸಾಲ ರೆಡಿಯಾಗಿದೆ ಫ್ರೈ ಮಾಡೋದಕ್ಕೆ. ಈಗ ಅದನ್ನು ಒಂದೊಂದಾಗಿ ಹಾಕ್ಕೊಳ್ಬೇಕು. ಸೋಯಾವನ್ನು ಹಾಕ್ಕೊಳ್ಬೇಕು. ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು, ಮಸಾಲದ ಜೊತೆ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ನೋಡಿ, ಮಿಕ್ಸ್ ಆಯಿತು. ನೋಡಿ, ಈಗ ಇದನ್ನು ಮ್ಯಾರಿನೇಟ್ ಮಾಡ್ಕೊಳ್ಳಿಕ್ಕೆ ಮ್ಯಾರಿನೇಟ್ಗೆ ಇಟ್ಕೊಳ್ಬೇಕು. ಫ್ರೈ ಪ್ಯಾನ್ ಇಟ್ಕೊಂಡಿದ್ದೇನೆ ಗ್ಯಾಸ್ ಮೇಲೆ. ಅದಕ್ಕೆ ಎಣ್ಣೆ ಹಾಕ್ಕೊಂಡಿದ್ದೇನೆ ನಾನು. ಈಗ ಸ್ವಲ್ಪ ಬೇಕಿದ್ದರೆ ಹಾಕ್ಕೊಳ್ಳಿ, ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ, ಜಾಸ್ತಿ ಏನು ಬೇಡ. ಸೋಯಾವನ್ನು ಅದನ್ನು ಎಣ್ಣೆಗೆ ಹಾಕ್ಕೊಳ್ಬೇಕು, ಫ್ರೈ ಮಾಡ್ಕೊಳ್ಬೇಕು. ಒಂದೊಂದಾಗಿ ಹಾಕ್ಕೊಳ್ಬೇಕು. ಹಾಕ್ಕೊಳ್ಳಿ, ಹಾಕ್ಕೊಂಡಿದ್ದೇನೆ. ಎಲ್ಲವನ್ನು ಹಾಕ್ಕೊಳ್ಬೇಕು. ಒಂದು ಸೈಡ್ ಫ್ರೈ ಆದಮೇಲೆ ಇನ್ನೊಂದು ಸೈಡ್ಗೆ ಹಾಗೆ ಮಗುಚಿ ಹಾಕ್ಕೊಳ್ಬೇಕು. ಫ್ರೈ ಆಗ್ತಾಯಿದೆ. ಅದನ್ನು ಇನ್ನೊಂದು ಸೈಡ್ ಕೂಡ ಹಾಗೇನೆ ಮಾಡಬೇಕು. ಫ್ರೈ ಆಗಿದೆ, ಆಲ್ಮೋಸ್ಟ್ ಆಗಿದೆ. ಈಗ ತೆಗಿಬೇಕು. ಎಣ್ಣೆ ಎಲ್ಲ ಇದು ಮಾಡಿ ಟಿಶ್ಯೂ ಪೇಪರ್ಗೆ ಹಾಕ್ಕೊಳ್ಬೇಕು. ಟಿಶ್ಯೂ ಪೇಪರ್ಗೆ ಹಾಕ್ಕೊಳ್ಳಿ.
ಈಗ ನೆಕ್ಸ್ಟ್ ಹಾಕ್ಕೊಳ್ಳೋಣ ಫ್ರೈ ಪ್ಯಾನಿಗೆ. ಹಾಕ್ಕೊಳ್ಳಿ, ಎಲ್ಲವನ್ನು ಹಾಕ್ಕೊಳ್ಳಿ. ಈಗ ಎಲ್ಲವನ್ನು ಫ್ರೈ ಮಾಡಿ ಆಯಿತು. ನೋಡಿ, ಬಿಸಿ ಇದೆ ಸ್ವಲ್ಪ, ಫ್ರೈ ಮಾಡಿ ಆಯಿತು. ನೋಡಿ, ಈ ಥರ ಬಂದಿದೆ. ಈಗ ಅದನ್ನು ನಾವು ಮೊದಲೇ ಮಸಾಲ ಮಾಡ್ಕೊಂಡಿಟ್ಟಿದ್ದೇವೆ ಅಲ್ಲ, ಅದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ಮೇಲೆ ನಾನು ತೋರಿಸ್ತೇನೆ. ನೋಡಿ, ಮಿಕ್ಸ್ ಮಾಡಿದೆ. ನೋಡಿ, ಈ ಥರ ಆಯಿತು. ಈಗ ನಮ್ಮ Soya chilli ರೆಡಿಯಾಗಿದೆ. ಈಗ ಸರ್ವಿಂಗ್ ಪ್ಲೇಟಿಗೆ ಹಾಕ್ಕೊಳ್ಳೋಣ. ನೋಡಿ, ನಿಮಗೆ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ, Soya chilli ನಿಮಗೆ ಇಷ್ಟ ಆಗಿದ್ದರೆ ನನ್ನ ವಿಡಿಯೋಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.